ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ವೈಚಾರಿಕ ಬದುಕು. ಸಿಟಿಯ ಶಿಕ್ಷಣ, ಹಣ ಹಳ್ಳಿಯ ಸಂಸ್ಕೃತಿಯನ್ನು ಹಾಳು ಮಾಡುತ್ತಿದೆ. ಹೆತ್ತವರಿಗೆ ಮಕ್ಕಳಿಂದ ಅಗೌರವ, ಹಿರಿಯರಿಗೆ ಕಿರಿಯರಿಂದ ಅಗೌರವ. ಬದುಕು ಕಟ್ಟಿಕೊಳ್ಳಲು ಬರೀ ಶಿಕ್ಷಣವಿದ್ದರೆ ಸಾಲದು, ಮೌಲ್ಯಯುತ ಶಿಕ್ಷಣವಿರಬೇಕು, ಜೊತೆಗೆ ಸಂಸ್ಕೃತಿ ಇರಬೇಕು. ಮಾಧ್ಯಮಗಳು ಮಾನವನ ಮನಸ್ಸುಗಳ ಹಾಳು ಮಾಡುತ್ತಿವೆ. ಸ್ವದೇಶಿ ಸಂಪ್ರದಾಯಗಳು ಕಣ್ಮರೆಯಾಗುತ್ತಿವೆ. ನಾನು ಎನ್ನುವುದು ಅಹಂಕಾರ, ನಮ್ಮದು ಎನ್ನುವುದು ಸಹಕಾರ. ಒಂದಾಗಿ ನಡೆದರೆ ಬದುಕು ಬಂಗಾರ. ಅರಿತು ಬೆರೆತು ನಡೆದರೆ ಜೀವನ, ನಾವು ಮರೆತು ನಡೆದರೆ ಜೀವನ ಅಧ್ವಾನ. ಅಕ್ಕರೆಯ ಮಾತುಗಳಿಲ್ಲ, ಸಕ್ಕರೆಯ ಪ್ರೀತಿಯಿಲ್ಲ. ಮನೆಗಳೆಲ್ಲ ಮೌನವಾಗಿವೆ ಮೊಬೈಲ್ಗಳಿಂದ. ಸಂಬಂಧಗಳು ಸೂತಕವಾಗಿವೆ, ಭಾವನೆಗಳು ಬತ್ತಿ ಹೋಗಿವೆ. ಹಣದಾಸೆ ಹೆಣಗುವಂತೆ ಸೃಷ್ಟಿ ಮಾಡಿದೆ. ಬೆವರಿಲ್ಲದ ಶ್ರಮ, ಕಾಯಕವಿಲ್ಲದೆ ಕಾಂಚಾಣ. ಆಸೆಯೇ ದುಃಖಕ್ಕೆ ಮೂಲ, ಕಾಯಕವೇ ಕೈಲಾಸ ಮರೆತು ಹೋಗಿದೆ ಮಾನವ ಕುಲ. ಎಲ್ಲರಿಗೂ ಶರಣು ಶರಣಾರ್ಥಿ.